ಜೈ ಹಿಂದ್ ಸ್ನೇಹಿತರೆ, ಕಳೆದ ಎರಡು ವರ್ಷಗಳಿಂದ ನೇಮಕಾತಿಗಳಿಗಾಗಿ ಜಾತಕ ಪಕ್ಷಿಗಳಂತೆ ಕಾಯುತ್ತಿದ್ದ ನಮಗೆಲ್ಲ ಈ ಒಂದು ನೇಮಕಾತಿ ಪ್ರಕ್ರಿಯೆಗಳ ಮಹಾಪರ್ವ ಒಂದು ಸಂತೋಷದ ಸುದ್ದಿಯನ್ನು ಕೊಟ್ಟಿದೆ. ಯಾಕಂದ್ರೆ ಈಗಾಗಲೇ ಒಳ ಮೀಸಲಾತಿಗೆ ಜಾರಿಗೆ ಸಂಬಂಧಪಟ್ಟಂತೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿ ಕೂಡ ಮಂಡನೆಯಾಗಿದೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿ ಮಂಡನೆಯಾಗಿದ್ದು, ಇದರಲ್ಲಿ ಕೆಲವೇ ಕೆಲವು ಮಾರ್ಪಾಟುಗಳನ್ನು ಮಾಡಿ ಇದನ್ನು ಜಾರಿ ಮಾಡ್ತಾರೆ ಮತ್ತು ಸದ್ಯಕ್ಕೆ ತುರ್ತಾಗಿ ಅನೇಕ ನೇಮಕಾತಿಗಳು ಕೂಡ ಆಗ್ತಾ ಇದ್ದಾವೆ. ಸೊ ಕಳೆದ ಎರಡು ವರ್ಷದಿಂದ ನೇಮಕಾತಿ ಆಗಿರಲಿಲ್ಲ, ಈಗ ಅಪಾಯಿಂಟ್ಮೆಂಟ್ನ ನೇಮಕಾತಿಗಳ ಮಹಾಪರ್ವ ಶುರುವಾಗ್ತಿದೆ. ಯಾಕಂದರೆ ಈ ಒಂದು ನೇಮಕಾತಿಗಳು ಏನಾಗಿಲ್ಲ, ರಾಜ್ಯದ ಎಲ್ಲ ಇಲಾಖೆಗಳಲ್ಲಿ ಎಲ್ಲ ವಿಭಾಗಗಳಲ್ಲಿ ಈ ನೇಮಕಾತಿ ಪ್ರಕ್ರಿಯೆ ತುರ್ತಾಗಿ ಆಗಬೇಕಿರುವಂತಹ ನೇಮಕಾತಿ ಪ್ರಕ್ರಿಯೆಯನ್ನು ಜಾರಿ ಮಾಡೋದಕ್ಕೆ ಸರ್ಕಾರ, ಘನ ಸರ್ಕಾರ ಉದ್ದೇಶಿಸಿದೆ. ಮತ್ತು ಅನೇಕ ಮಂತ್ರಿಗಳು ಕೂಡ ತಮ್ಮ ಇಲಾಖೆಯಲ್ಲಿನ ನೇಮಕಾತಿಗಳಿಗೆ ಸಂಬಂಧಪಟ್ಟಂತೆ ಸ್ಟೇಟ್ಮೆಂಟ್ಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಸೊ ಈ ಒಂದು ಒಳ ಮೀಸಲಾತಿ ಏನಿತ್ತು, ಈ ಒಂದು ಮೀಸಲಾತಿ ಜಾರಿಗೆ ಸಂಬಂಧಪಟ್ಟಂಥ ಸಮಸ್ಯೆ ಕೂಡ ಈಗ ಬಗೆಹರಿದಿದ್ದು, ಸೊ ಅನೇಕ ಒಂದು ಮಹಾಪರ್ವದ ರೀತಿಯಲ್ಲಿ ಅನೇಕ ನೇಮಕಾತಿಗಳಾಗ್ತವೆ. ಹಾಗಾದರೆ ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಖಾಲಿ ಹುದ್ದೆಗಳಿವೆ, ಯಾವ್ಯಾವ ಇಲಾಖೆಯಲ್ಲಿ ತುರ್ತಾಗಿ ನೇಮಕಾತಿ ಆಗ್ತವೆ, ವಿಶೇಷವಾಗಿ ಶಿಕ್ಷಕರ ನೇಮಕಾತಿಯಲ್ಲಿ ಯಾವ ಹಂತದಲ್ಲಿ ಆಗುತ್ತೆ, ಯಾವ ಯಾವ ಹುದ್ದೆಗಳನ್ನು ಮೊದಲಿಗೆ ನೇಮಕಾತಿ ಮಾಡಿಕೊಳ್ಳಲಾಗುತ್ತೆ ಮತ್ತು ವಯೋಮಿತಿ ಸಡಲಿಕೆ ಬಗ್ಗೆ ಇರುವಂತಹ ಒಂದು ದೋಷ ಸಮಸ್ಯೆಗಳು ಏನಿದಾವೆ ಮತ್ತು ಟಿ ಇ ಟಿ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ಓದ್ಕೊಳ್ಬೇಕು, ಯಾವಾಗ ಈ ಎಕ್ಸಾಮ್ಗಳೆಲ್ಲ ಆಗ್ಬೋದು ಎನ್ನುವಂಥ ವಿಷಯದ ಬಗ್ಗೆ ವಿಸ್ತೃತವಾಗಿ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ನೇಮಕಾತಿ ಪ್ರಕ್ರಿಯೆಗಳ ಮಹಾ ಪರ್ವದಲ್ಲಿ ಖಾಲಿ ಹುದ್ದೆಗಳ ಬಗ್ಗೆ ನೋಡ್ತಾ ಹೋದರೆ ಸಾಮಾನ್ಯವಾಗಿ ನಾವು ವಿಶೇಷವಾಗಿ ಗಮನಿಸಿದಾಗ ಪೊಲೀಸ್ ಇಲಾಖೆಯಲ್ಲಿ ಅತಿ ಹೆಚ್ಚು ಹುದ್ದೆಗಳು ಖಾಲಿ ಇವೆ ಪೊಲೀಸ್ ಇಲಾಖೆಯಲ್ಲಿ. ಹಾಗೆಯೇ ಶಿಕ್ಷಣ ಇಲಾಖೆಯಲ್ಲಿ ಕೂಡ ಅನೇಕ ಹುದ್ದೆಗಳು ಖಾಲಿವೆ, ಶಿಕ್ಷಣ ಇಲಾಖೆ. ಹಾಗೆಯೇ ಆರೋಗ್ಯ ಇಲಾಖೆ, ಆರೋಗ್ಯ ಇಲಾಖೆಯಲ್ಲೂ ಕೂಡ ಅನೇಕ ಹುದ್ದೆಗಳು ಖಾಲಿ ಇವೆ. ಸ್ನೇಹಿತರೆ ನೋಡಿ, ಈಗ ಪ್ರಸ್ತುತ ಕರ್ನಾಟಕದಲ್ಲಿ ಸುಮಾರು ಎರಡು ಪಾಯಿಂಟ್ ಏಳು ಆರು ಲಕ್ಷ ಹುದ್ದೆಗಳು ಖಾಲಿವೆ. ಲಕ್ಷ ಹುದ್ದೆಗಳು ಎರಡು ಪಾಯಿಂಟ್ ಏಳು ಆರು ಲಕ್ಷ ಹುದ್ದೆಗಳು ಖಾಲಿವೆ ಮತ್ತು ಪ್ರತಿ ವರ್ಷ ಸಾಮಾನ್ಯವಾಗಿ ಇಪ್ಪತ್ತೈದರಿಂದ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಉದ್ಯೋಗಗಳು ನಿವೃತ್ತರಾಗ್ತಾ ಇದ್ದಾರೆ. ಆ ಒಂದು ಉದ್ದೇಶದಿಂದ ಕೂಡ ಹುದ್ದೆಗಳು ಪದೇ ಪದೇ ವರ್ಷದಿಂದ ವರ್ಷಕ್ಕೆ ಖಾಲಿ ಆಗ್ತಾ ಇದೆ. ಒಂದು ಅಂದಾಜಿನ ಪ್ರಕಾರ ಸರ್ಕಾರಿ ನೌಕರ ಸಂಘ ಹೇಳಿರುವಂತೆ ಎರಡ್ ಸಾವಿರದ ಇಪ್ಪತ್ತೆಂಟರ ಹೊತ್ತಿಗೆ ಎರಡ್ ಸಾವಿರದ ಇಪ್ಪತ್ತೆಂಟರ ಹೊತ್ತಿಗೆ ಇದೇ ಒಂದು ಇದು ಪರಿಸ್ಥಿತಿ ಮುಂದುವರೆದ್ರೆ ರಾಜ್ಯದಲ್ಲಿ ಮೂರುವರೆ ಲಕ್ಷ ಹುದ್ದೆಗಳು ಖಾಲಿಯಾಗುವಂತಹ ಒಂದು ಸಂಭವವಿದೆ. ಹಾಗಾಗಿ ಈ ಒಂದು ಪ್ರೆಷರ್ನ ಕಡಿಮೆ ಮಾಡೋದಕ್ಕೋಸ್ಕರ ಕೆಲಸದ ಒತ್ತಡ ಮತ್ತು ನಾಗರಿಕ ಆಗುವಂತಹ ಸಮಸ್ಯೆಗಳನ್ನು ಪರಿಹರಿಸೋಕ್ಕೋಸ್ಕರ ಪೊಲೀಸ್ ಇಲಾಖೆ, ಶಿಕ್ಷಣ ಇಲಾಖೆ ಮತ್ತು ಆರೋಗ್ಯ ಇಲಾಖೆಯಲ್ಲಿನ ಹುದ್ದೆಗಳನ್ನು ಭರ್ತಿ ಮಾಡೋದಕ್ಕೆ ಸರ್ಕಾರ ತುರ್ತಾಗಿ ಕ್ರಮವನ್ನು ಕೈಗೊಳ್ಳುವಂತಹ ಒಂದು ಇದಿದೆ. ವಿಶೇಷವಾಗಿ ಶಿಕ್ಷಣ ಇಲಾಖೆಯಲ್ಲಿ ಅತಿ ಹೆಚ್ಚು ಹುದ್ದೆಗಳು ಖಾಲಿ ಇದ್ದು ಎಪ್ಪತ್ತು ಸಾವಿರದ ಇನ್ನೂರು ಏಳ್ನೂರ ಇಪ್ಪತ್ತು ಹುದ್ದೆಗಳು ಖಾಲಿ ಇದೆ. ಇದರಲ್ಲಿ ಅನೇಕ ಶಿಕ್ಷಕರು ಈಗ ಗೆಸ್ಟ್ ಟೀಚರ್ ಆಗಿ, ಅತಿಥಿ ಶಿಕ್ಷಕರಾಗಿ ಕೆಲಸ ನಿರ್ವಹಿಸ್ತಿದ್ದಾರೆ. ಬಟ್ ಕಾಯಂ ಆಗಿ ಇರುವಂತಹ ಒಂದು ಹುದ್ದೆಗಳು ಇಷ್ಟು ಖಾಲಿ ಇದ್ದಾವೆ, ಎಪ್ಪತ್ತು ಸಾವಿರದ ಏಳ್ನೂರ ಇಪ್ಪತ್ತು. ಇನ್ನು ಪೊಲೀಸ್ ಇಲಾಖೆಯಲ್ಲಿ ವಿಶೇಷವಾಗಿ ನಾಲ್ಕು ಸಾವಿರದ ನೂರ ಹದಿನೈದು ಹುದ್ದೆಗಳು ಖಾಲಿ ಇದೆ. ಇದಕ್ಕೆ ಅನುಮೋದನೆ ಕೂಡ ಸಿಕ್ಕಿದೆ. ಈ ಒಂದು ಒಳ ಮೀಸಲಾತಿ ಕಾರಣಕ್ಕೋಸ್ಕರ ಈ ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ ನಿಂತಿದೆ. ಆಕ್ಚುಲಿ ಅನುಮೋದನೆ ಸಿಕ್ಕಿದ್ದು, ನೋಟಿಫಿಕೇಶನ್ ಕೂಡ ಆಗುವ ಹಂತದಲ್ಲಿತ್ತು. ಇನ್ನು ಆರೋಗ್ಯ ಇಲಾಖೆಯಲ್ಲಿ ಕೂಡ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಮೂವತ್ತೇಳು ಸಾವಿರದ ನೂರ ಅರವತ್ತ ಒಂಬತ್ತು ಹುದ್ದೆಗಳು ಖಾಲಿ ಇದೆ. ಇದನ್ನು ಔಟ್ಸೋರ್ಸ್ ಮೂಲಕ ಭರ್ತಿ ಔಟ್ ಔಟ್ಸೋರ್ಸ್ ಮೂಲಕ ಈಗ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಬಟ್ ಕಾಯಂ ನೇಮಕ ನೇಮಕಾತಿಗೆ ಇಲ್ಲಿ ಕೂಡ ಚಾಲನೆಯನ್ನು ನೀಡಲಾಗುತ್ತೆ. ವಿಶೇಷವಾಗಿ ಶಿಕ್ಷಕರ ನೇಮಕಾತಿಯ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಸ್ನೇಹಿತರೆ, ಶಿಕ್ಷಕರ ನೇಮಕಾತಿಯ ಒಟ್ಟು ಹುದ್ದೆಗಳನ್ನು ನೋಡ್ತಾ ಹೋದರೆ ಹೈದರಾಬಾದ್ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಐದು ಸಾವಿರದ ಆರುನೂರಕ್ಕೂ ಹೆಚ್ಚು ಹುದ್ದೆಗಳು, ಐದು ಸಾವಿರದ ಆರುನೂರಕ್ಕೂ ಹೆಚ್ಚು ಹುದ್ದೆಗಳು ಪ್ರಸ್ತುತ ತುರ್ತಾಗಿ ನೇಮಕಾತಿ ಮಾಡಿಕೊಳ್ಳುವಂತಹ ಎಲ್ಲ ಒಂದು ಸಂಭವ ಇದೆ. ಹಾಗೆ ನಾನ್ ಹೈದರಾಬಾದ್ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಐದು ಸಾವಿರಕ್ಕೂ ಹೆಚ್ಚು ಹುದ್ದೆಗಳು, ಐದು ಸಾವಿರಕ್ಕೂ ಹೆಚ್ಚು ಹುದ್ದೆಗಳ ನೇಮಕಾತಿ ತುರ್ತಾಗಿ ಮಾಡ್ತೀವಿ ಅಂತೇಳಿ ನಮ್ಮ ಎಜುಕೇಷನ್ ಮಿನಿಸ್ಟರ್ ಕೂಡ ಆಗಾಗ್ಗೆ ಈ ಒಂದು ಸ್ಟೇಟ್ಮೆಂಟ್ ಕೂಡ ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಒಟ್ಟಾರೆಯಾಗಿ ಶಿಕ್ಷಕರ ನೇಮಕಾತಿಯಲ್ಲಿ ಹದಿನಾರರಿಂದ ಹದಿನೇಳು ಸಾವಿರ, ಹದಿನಾರರಿಂದ ಬೇರೆ ಬೇರೆ ವಿಭಾಗದಲ್ಲಿ ಹದಿನಾರರಿಂದ ಹದಿನೇಳು ಸಾವಿರ ಶಿಕ್ಷಕರ ನೇಮಕಾತಿ ತುರ್ತಾಗಿ ಆಗುವಂತಹ ಎಲ್ಲ ಒಂದು ಸಂಭವ ಇದೆ. ಹಾಗಾಗಿ ಶಿಕ್ಷಕರ ನೇಮಕಾತಿಗಾಗಿ ಕಾಯ್ತಾ ಇರುವಂತಹ ಎಲ್ಲ ಸ್ಪರ್ಧಾರ್ಥಿಗಳು ತಮ್ಮ ಓದನ್ನು ಚುರುಕುಗೊಳಿಸಿ. ಈಗ ಆಲ್ರೆಡಿ ಒಂದು ಹಂತಕ್ಕೆ ನೀವು ಓದಿರ್ತೀರಿ, ಮತ್ತೆ ಹೆಚ್ಚು ಸಮಯವನ್ನು ಓದಿಗೆ ಮೀಸಲಿಡಿ. ಈ ಸಾರಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ನೇಮಕಾತಿ ಆಗೇ ಆಗುತ್ತೆ. ಯಾಕಂದರೆ ಪೊಲೀಸ್, ವಿಶೇಷವಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಮತ್ತು ಶಿಕ್ಷಕರ ಡಿಪಾರ್ಟ್ಮೆಂಟಲ್ಲಿ ಎಜುಕೇಷನ್, ಶಾಲಾ ಶಿಕ್ಷಣ ಮತ್ತು ಸಾಕ್ಷರ ಇಲಾಖೆಯಲ್ಲಿ ಅತಿ ಹೆಚ್ಚು ಹುದ್ದೆಗಳು ಭರ್ತಿ ಮಾಡೋದ್ರಿಂದ ಈ ಸರಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ನೇಮಕಾತಿ ಆಗುತ್ತೆ. ಮತ್ತು ಇದರಲ್ಲಿ ಅನೇಕ ಒಂದು ಹುದ್ದೆಗಳಿಗೆ, ಪೊಲೀಸ್ ಡಿಪಾರ್ಟ್ಮೆಂಟಿನ ಹುದ್ದೆಗಳಿಗೆ ಅನುಮೋದನೆ ಕೂಡ ಸಿಕ್ಕಿರೋದ್ರಿಂದ ಇನ್ನು ಒಂದೆರಡು ತಿಂಗಳಲ್ಲಿ ಈ ಒಂದು ನೇಮಕಾತಿ ಪ್ರಕ್ರಿಯೆ ಕೂಡ ಆಗುತ್ತೆ. ಇನ್ನು ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕ ವಿಭಾಗವನ್ನು ನೋಡ್ತಾ ಹೋದರೆ ಹೈದರಾಬಾದ್ ಕರ್ನಾಟಕದ ವಿಭಾಗದ ಅಭ್ಯರ್ಥಿಗಳಿಗೆ ಒಂದು ಸಿಹಿ ಸುದ್ದಿ ಏನು ಕೇಳಿದ್ರೆ, ಸಾಮಾನ್ಯವಾಗಿ ಇಲ್ಲಿ P S T R primary school teachers ಹುದ್ದೆಗಳು ಒಂದರಿಂದ ಐದನೇ ತರಗತಿವರೆಗಿನ ಬೋಧಿಸುವಂಥ ಹುದ್ದೆಗಳು, ಐದನೇ ತರಗತಿ ತತ್ಕ್ಷಣಕ್ಕೆ ನೇಮಕಾತಿ ಆಗುವಂತಹ ಸಂಭವ ಇರೋದು ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತು ಹುದ್ದೆ.
ಈ ಹುದ್ದೆಗಳಿಗೆ ಆಲ್ರೆಡಿ ಸುತ್ತೋಲೆ ಕೂಡ ಆಗಿದೆ, ಆಲ್ರೆಡಿ ಸುತ್ತೋಲೆ ಕೂಡ ಹೊರಡಿಸಲಾಗಿದೆ. ಮತ್ತು ಇದು ತುಂಬ ಚರ್ಚೆಯಲ್ಲಿರುವಂಥ ವಿಷಯ ಕೂಡ ಹೌದು, ತುಂಬ ಚರ್ಚೆಯಲ್ಲಿತ್ತಿದು ಚರ್ಚೆಯಲ್ಲಿತ್ತು. ಇನ್ನು ಒಂದು ವರ್ಷದ ಹಿಂದೆ ಈ ನೇಮಕಾತಿ ಆಗಬೇಕಿತ್ತು, ಒಳ ಮೀಸಲಾತಿಯ ಕಾರಣದಿಂದಾಗಿ ಇದು ಸ್ಟಾಪ್ ಆಗಿರೋದು. ಹೈದರಾಬಾದ್ ಕರ್ನಾಟಕ ವಿಭಾಗದ ಪಿ ಎಸ್ ಟಿ ಆರ್ ಒಂದರಿಂದ ಐದನೇ ತರಗತಿವರೆಗಿನ ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತು ಹುದ್ದೆಗಳಿಗೆ ತತ್ಕ್ಷಣದಲ್ಲಿ ಒಂದು ನೇಮಕಾತಿ ಪ್ರಕ್ರಿಯೆ ಪ್ರಾರಂಭವಾಗುವಂಥ ಎಲ್ಲ ಒಂದು ಲಕ್ಷಣಗಳಿದ್ದಾವೆ. ಅದರ ಜೊತೆಗೆ H S T R pure high school teachers H S T R ಹುದ್ದೆಗಳು ಎಂಟರಿಂದ ಹತ್ತನೇ ತರಗತಿ ಬೋಧಿಸುವಂತಹ ಪ್ಯೂರ್ ಹೈಸ್ಕೂಲ್ ಟೀಚರ್ಸ್ ಹುದ್ದೆಗಳು ಮುನ್ನೂರ ಎಂಬತ್ತೈದು ಹುದ್ದೆಗಳಿಗೆ ಚಾಲನೆ ಸಿಗುವಂಥ ಎಲ್ಲ ಒಂದು ಲಕ್ಷಣಗಳು ಕಾಣಿಸ್ತಾ ಇದೆ. ಹಾಗೆಯೇ P E grade two physical education grade two ಇವರು ಕೂಡ ಹೈಸ್ಕೂಲ್ ಬರ್ತಾರೆ, ಇವರು ಮುನ್ನೂರ ಎಂಬತ್ತು ಹುದ್ದೆಗಳಿದ್ದಾವೆ. ಸ್ನೇಹಿತರೆ, ಇದು ಹೈದರಾಬಾದ್ ಕರ್ನಾಟಕದಲ್ಲಿ ಇರುವಂತಹ ಕಲ್ಯಾಣ ಕರ್ನಾಟಕದ ಅಭ್ಯರ್ಥಿಗಳಿಗೆ ಒಂದು ವಿಶೇಷವಾದ ಒಂದು ಕೊಡುಗೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಶೇಕಡ ಎಂಬತ್ತರಷ್ಟು ನೇಮಕಾತಿಗಳು ಹೈದರಾಬಾದ್ ಕರ್ನಾಟಕದ ಕಲ್ಯಾಣ ಕರ್ನಾಟಕದ ಮೂಲದವರಿಗೆ ಇಲ್ಲಿ ನೇಮಕಾತಿ ಒಂದು ಅಪಾಯಿಂಟ್ಮೆಂಟ್ ಸಿಗೋದ್ರಿಂದ ತುಂಬ ಚೆನ್ನಾಗಿ ಓದ್ಕೊಂಡ್ರೆ ನಿಮಗೆ ಈ ಎಲ್ಲ ಹುದ್ದೆಗಳು ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಅಂತೇಳಿ. ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕ ವಿಭಾಗದಲ್ಲಿ ಪಿ ಎಸ್ ಟಿ ಆರ್ನ ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತು ಹುದ್ದೆಗಳು, H S T R pure government high school ಟೀಚರ್ಸ್ನ ಮುನ್ನೂರ ಎಂಬತ್ತೈದು ಹುದ್ದೆಗಳು ಮತ್ತು ಪಿ ಗ್ರೇಡ್ ಟು ಇದರ ಮುನ್ನೂರ ಎಂಬತ್ತು ಹುದ್ದೆಗಳು ಇದ್ದಾವೆ. ಇನ್ನು ಜಿ ಪಿ ಟಿ ಕೂಡ ಇದೆ. ಇಲ್ಲಿ ನಾನ್ ಹೈದರಾಬಾದ್ ಕರ್ನಾಟಕದಲ್ಲಿ ಜಿ ಪಿ ಟಿ ಇರೋದಿಲ್ಲ, ಕಡಿಮೆ ಇದೆ. ಬಟ್ ಹೈದರಾಬಾದ್ ಕರ್ನಾಟಕದಲ್ಲಿ ಜಿ ಪಿ ಟಿ ಹುದ್ದೆಗಳು ಕೂಡ ಸೆವೆಂಟಿ ಏಯ್ಟ್ ಖಾಲಿ ಇದೆ ಪ್ರಸ್ತುತ. ಅದು ನೇಮಕಾತಿ ಆಗುವಂಥ ಎಲ್ಲ ಒಂದು ಲಕ್ಷಣಗಳು ಕಾಣ್ತಾ ಇದೆ. ಇನ್ನು ನಾನ್ ಹೈದರಾಬಾದ್ ಕರ್ನಾಟಕಕ್ಕೆ ನೋಡ್ತಾ ಹೋದರೆ, ನಾನ್ ಹೈದರಾಬಾದ್ ಕರ್ನಾಟಕ ವಿಭಾಗವನ್ನು ನೋಡ್ತಾ ಹೋದರೆ ಇಲ್ಲಿ ಕೂಡ ನಿಮಗೆ ಜಿ ಪಿ ಟಿಯಲ್ಲಿ ನಿಮಗೆ ಅವಕಾಶ ಸಿಗದೇ ಇರ್ಬೋದು. ಯಾಕಂದರೆ ಜಿ ಪಿ ಟಿ ಕಂಟಿನ್ಯೂಸ್ ಆಗಿ ಎರಡು ಸಾವಿರದ ಹದಿನೈದು, ಹದಿನೇಳು, ಹತ್ತೊಂಬತ್ತು ಮತ್ತು ಇಪ್ಪತ್ತೆರಡರಲ್ಲಿ ನೇಮಕಾತಿ ಆಗಿರೋದ್ರಿಂದ ಜಿ ಪಿ ಟಿ ಹುದ್ದೆಗಳು ಖಾಲಿ ಇಲ್ಲದೆ ಇರ್ಬೋದು ನಿಮಗೆ. ಮತ್ತು ಪಿ ಎಸ್ ಟಿ ಆರಿಂದ ಪ್ರಮೋಷನ್ ಕೊಡುವಂಥ ಒಂದು ಸುದ್ದಿ ಕೂಡ ಮುನ್ನೆಲೆಗೆ ಬಂದಿರೋದ್ರಿಂದ, P S T R promotion ಸುದ್ದಿ ಕೂಡ ಇರೋದ್ರಿಂದ ಈ ಜಿ ಪಿ ಟಿ ಹುದ್ದೆಗಳು ಖಾಲಿ ಆಗದೇ ಇರ್ಬೋದು. ಆದರೆ ಪಿ ಎಸ್ ಟಿ ಆರ್ ಇದೆಯಲ್ಲ, ವಿಶೇಷವಾಗಿ ಗಮನಿಸಿ ಸ್ನೇಹಿತರೆ, ಪಿ ಎಸ್ ಟಿ ಆರ್ ಹುದ್ದೆಗಳು ಅತ್ಯಂತ ಹೆಚ್ಚು ಖಾಲಿ ಇದೆ. ಪಿ ಎಸ್ ಟಿ ಆರ್ ಹುದ್ದೆಗಳು ಐದು ಸಾವಿರ ಹುದ್ದೆಗಳು ಖಾಲಿ ಇದೆ. ಐದು ಸಾವಿರ ಹುದ್ದೆಗಳು ಖಾಲಿ ಇದ್ದು ಹುದ್ದೆಗಳು ತತ್ಕ್ಷಣದಲ್ಲಿ ಭರ್ತಿಯಾಗುವಂಥ ಎಲ್ಲ ಒಂದು ಸಂಭವ ಇದೆ. ತತ್ಕ್ಷಣದಲ್ಲಿ ಭರ್ತಿ ಮಾಡುವಂತಹ ಎಲ್ಲ ಒಂದು ಸಂಭವ ಇದೆ. ಯಾಕಂದರೆ ಮಾನ್ಯ ಮಧು ಬಂಗಾರಪ್ಪನವರು, ಸನ್ಮಾನ್ಯ ಎಜುಕೇಷನ್ ಮಿನಿಸ್ಟರ್ ಕೂಡ ಇದನ್ನು ತತ್ಕ್ಷಣದಲ್ಲಿ ಭರ್ತಿ ಮಾಡೋದಾಗಿ ಪೇಪರ್ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ಈ ನೇಮಕಾತಿ ಇದೆಯಲ್ಲ, ಪಿ ಎಸ್ ಟಿ ಆರ್ ನೇಮಕಾತಿ, ಇದು ಜಿಲ್ಲಾವಾರು ಆಗುತ್ತೆ.
ಜಿಲ್ಲಾವಾರು ನೇಮಕಾತಿ ಆಗುತ್ತೆ. ಜಿಲ್ಲಾವಾರು ನೋಟಿಫಿಕೇಶನ್ ಮಾಡ್ತಾರೆ, ಡಿಸ್ಟಿಕ್ ವೈಸ್ ನೇಮಕಾತಿ ಆಗುವಂಥದ್ದು. ಇನ್ನು ಹೆಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ ಹೈಸ್ಕೂಲ್ ಟೀಚರ್ಸ್, ಇದಕ್ಕೇನು ಟಿ ಇ ಟಿ ಅವಶ್ಯಕತೆ ಇರಲ್ಲ. ಇದು ಎರಡೂವರೆ ಸಾವಿರ ಹುದ್ದೆಗಳು ನೇಮಕಾತಿ ಆಗುವಂಥ ಎಲ್ಲ ಒಂದು ಸಂಭವನೀಯತೆ ಇದೆ. ಎರಡೂವರೆ ಸಾವಿರ ಹುದ್ದೆಗಳು, ಇದರಲ್ಲಿ ಪ್ಲಸ್ ಪಿ ಇ ಟೀಚರ್ಸ್ ಕೂಡ ಇನ್ಕ್ಲೂಡ್ ಆಗಿರ್ತಾರೆ ನಾನ್ ಹೈದರಾಬಾದ್ ಕರ್ನಾಟಕದಲ್ಲಿ ಸಂಬಂಧಪಟ್ಟಂತೆ. ಸ್ನೇಹಿತರೆ, ವಿಶೇಷವಾಗಿ ಪಿ ಎಸ್ ಟಿ ಆರ್ ಹುದ್ದೆಗಳಿಗೆ ಸಂಬಂಧಪಟ್ಟಂಥ ನೇಮಕಾತಿ ಪ್ರಕ್ರಿಯೆ ತತ್ಕ್ಷಣದಲ್ಲಿ ಜಾರಿಯಾಗುವಂಥ ಎಲ್ಲ ಸಂಭವನೀಯತೆ ಇದೆ. ಯಾಕಂದರೆ ಇದುವರೆಗೂ ಕೂಡ ಒಳ ಮೀಸಲಾತಿ ಪ್ರಕ್ರಿಯೆಗೋಸ್ಕರನೇ ಈ ಎಲ್ಲ ಹುದ್ದೆಗಳು ಕಾಯ್ತಾ ಇದ್ವು. ಆದರೆ ಮಾನ್ಯ ಮಧು ಬಂಗಾರಪ್ಪನವರು ಎಜುಕೇಷನ್ ಮಿನಿಸ್ಟರ್ ಆದ ಮೇಲೆ ಜೂನ್ ತಿಂಗಳಲ್ಲಿಯೇ ಈ ಗೆಸ್ಟ್ ಟೀಚರ್ಸನ್ನು ಕೊಟ್ಟು, ಗೆಸ್ಟ್ ಟೀಚರ್ಸ್ ಅತಿಥಿ ಶಿಕ್ಷಕರನ್ನು ಕೊಟ್ಟು ಶಿಕ್ಷಕರ ಕೊರತೆಯನ್ನು ನೀಗಿಸಿದ್ದಾರೆ. ಆದರೆ ಇಲ್ಲಿ ಕಾಯಂ ಶಿಕ್ಷಕರ ನೇಮಕಾತಿ ಅತ್ಯಂತ ಅವಶ್ಯಕತೆ ಆಗಿರೋದ್ರಿಂದ, ಯಾಕಂದರೆ ಸರ್ಕಾರದ ಹೆಚ್ಚು ಕಡಿಮೆ ಫಿಫ್ಟಿ ಪರ್ಸೆಂಟ್ ಆಫ್ ಅಪಾಯಿಂಟ್ಮೆಂಟ್ ಖಾಲಿ ಇರೋದ್ರಿಂದ ತತ್ಕ್ಷಣದಲ್ಲಿ ಸರ್ಕಾರದ ಜವಾಬ್ದಾರಿಯಾಗಿ ಈ ನೇಮಕಾತಿಗಳು ಆಗೋದ್ರಿಂದ ಪಿ ಎಸ್ ಟಿ ಆರ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಯಾರೆಲ್ಲ ಆಕಾಂಕ್ಷಿಗಳಿದ್ದೀರಿ, ಅಭ್ಯರ್ಥಿಗಳಿದ್ದೀರಿ, ತತ್ಕ್ಷಣ ನಿಮ್ಮ ಓದನ್ನು ಚುರುಕುಗೊಳಿಸಿ, ಹೆಚ್ಚು ಹೆಚ್ಚು ರಿವೈಸ್ ಮಾಡಿ, ಒಂದು topic wise, subject wise related ಆಗಿರುವಂಥ ಸಿಲೆಬಸ್ಸನ್ನು ತಗೊಳ್ಳಿ. ತುಂಬ ಚೆನ್ನಾಗಿ ಓದ್ಕೊಳ್ಳೋದ್ರಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಡಿಸ್ಟಿಕ್ ವಾರ್ ನೇಮಕಾತಿ ಕೂಡ ಆಗುತ್ತೆ. ಹಾಗಾಗಿ ನಿಮ್ಮ ಜಿಲ್ಲೆಯಲ್ಲಿಯೇ ಶಿಕ್ಷಕರಾಗಿ ಆಯ್ಕೆಯಾಗುವಂತಹ ಎಲ್ಲ ಒಂದು ಅವಕಾಶಗಳಿದೆ, ಇದನ್ನು ಸದುಪಯೋಗ ಮಾಡ್ಕೊಳ್ಳಿ. ಇನ್ನು ಈ P S T R H S T ಆರ್ಗೆ ಸಂಬಂಧಪಟ್ಟಂತೆ ವಯೋಮಿತಿ ಸಡಲಿಕೆ ಏನಾದರೂ ಆಗ್ಬೋದಾ ಅಂತೇಳಿ, ಯಾಕಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನೇಮಕಾತಿ ಆದೇಶ ನೇಮಕಾತಿ ಆದಾಗ ಕೂಡ ವಯೋಮಿತಿ ಸಡಲಿಕೆ ಮಾಡಲಾಗಿತ್ತು. ಹಾಗಾಗಿ ಕಳೆದ ಎರಡು ವರ್ಷದಲ್ಲಿ ಯಾವುದೇ ನೇಮಕಾತಿ ಆಗದೇ ಇರೋದ್ರಿಂದ ಇಲ್ಲಿ ವಯೋಮಿತಿ ಸಡಲಿಕೆ ಅವಕಾಶ ಇದೆ. ಸಾಮಾನ್ಯವಾಗಿ ಜಿ ಎಂ ಜನರಲ್ ಮೆರಿಟ್ ಅವರಿಗೆ ಮೂವತ್ತೆಂಟರಿಂದ ನಲವತ್ತೆರಡು ವರ್ಷಕ್ಕೆ ವಯೋಮಿತಿ ಹೆಚ್ಚಳ ಆಗ್ಬೋದು. ಹಾಗೆಯೇ ಒ ಬಿ ಸಿ ಅವರಿಗೆ ನಲವತ್ತೈದು ವರ್ಷಕ್ಕೆ ವಯೋಮಿತಿ ಹೆಚ್ಚಳಿಕೆ ಆಗ್ಬೋದು. ಹಾಗೆಯೇ ಎಸ್ ಸಿ ಎಸ್ ಟಿ ಅವರಿಗೆ ನಲವತ್ತೇಳು ವರ್ಷ ವಯೋಮಿತಿ ಹೆಚ್ಚಳ ಆಗ್ಬೋದು. ಯಾಕಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ರೀತಿಯಾಗಿಯೇ ವಯೋಮಿತಿ ಹೆಚ್ಚಳ ಮಾಡಲಾಗಿತ್ತು. ಇದಕ್ಕಿಂತ ಹೆಚ್ಚಿಗೆ ಮಾಡದೇ ಇದ್ರೂ ಕೂಡ ಜನರ ಜನರಲ್ ಮೆರಿಟ್ ಅವರಿಗೆ ನಲವತ್ತೆರಡು ವರ್ಷ, ಒ ಬಿ ಸಿ ಅವರಿಗೆ ನಲವತ್ತೈದು ವರ್ಷ ಮತ್ತು ಎಸ್ ಸಿ ಎಸ್ ಟಿ ಅವರಿಗೆ ನಲವತ್ತೇಳು ವರ್ಷ ವಯೋಮಿತಿ ಹೆಚ್ಚಳ ಮಾಡುವಂಥ ಎಲ್ಲ ಸಾಧ್ಯತೆಗಳು ನಿಚ್ಚಳವಾಗಿ ಕಂಡು ಬರ್ತಾ ಇರೋದ್ರಿಂದ ಸೊ ವಯೋಮಿತಿಯ ಬಗ್ಗೆ ಟೆನ್ಷನ್ ಬೇಡ. ಹಂಡ್ರೆಡ್ ಪರ್ಸೆಂಟ್ ಈ ಒಂದು ವಯೋಮಿತಿ ಸಡಲಿಕೆ ಇದ್ದೇ ಇರುತ್ತೆ. ಸೊ ಆ ಒಂದು ಆಶಾಭಾವನೆಯಲ್ಲಿ ಕೂಡ ನಾವು ಇರೋಣ ಮತ್ತು ನಿಮ್ಮ ಓದನ್ನು ತುಂಬ ಚೆನ್ನಾಗಿ ಸದುಪಯೋಗ ಮಾಡ್ಕೊಳ್ತಾ ಹೋಗೋಣ ಅಂತ ಹೇಳ್ತಾ ಟಿ ಇ ಟಿಗೆ ಸಂಬಂಧಪಟ್ಟಂಥ ಒಂದಿಷ್ಟು ವಿಷಯಗಳು ಸ್ನೇಹಿತರೆ. ಟಿ ಇ ಟಿಗೆ ಸಂಬಂಧಪಟ್ಟಂತೆ ನೋಡಿ, ಸಾಮಾನ್ಯವಾಗಿ ಸೆಂಟ್ರಲ್ ಟಿ ಇ ಟಿ ಇತ್ತಲ್ಲ, ಸಿ ಟಿ ಇ ಟಿ, ಇದನ್ನು ವರ್ಷಕ್ಕೆ ಎರಡು ಬಾರಿ ಮಾಡ್ತಾ ಇದ್ದಾರೆ. ವರ್ಷಕ್ಕೆ ಎರಡು ಬಾರಿ ಮಾಡ್ತಾಯಿದ್ರು. ಮತ್ತು ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ T E T, state T E T ಇದೆಯಲ್ಲ, ಇದು ವರ್ಷಕ್ಕೆ ಒಂದು ಬಾರಿ.
ವರ್ಷಕ್ಕೆ ಒಂದು ಬಾರಿ ಮಾಡ್ತಾಯಿದ್ರು. ಹಾಗಾಗಿ ತತ್ಕ್ಷಣದಲ್ಲಿ ನೀವು ಟಿ ಇ ಟಿಗೆ ಸಂಬಂಧಪಟ್ಟಂತೆ ಅಧ್ಯಯನ ಮಾಡಲೇಬೇಕಾಗತ್ತೆ. ಯಾಕಂದರೆ ಇದೊಂದು ಅನಿವಾರ್ಯ ಕೂಡ ಹೌದು. ಯಾಕಂದರೆ ಪಿ ಎಸ್ ಟಿ ಆರ್ ಇರ್ಬೋದು ಅಥವಾ ಜಿ ಪಿ ಟಿ ಇರ್ಬೋದು, ನೀವು ಹುದ್ದೆಗಳಿಗೆ ನೇಮಕಾತಿ ಆಗಬೇಕಂದ್ರೆ ಟಿ ಇ ಟಿ ಪಾಸ್ ಆಗಿರಲೇಬೇಕಾಗತ್ತೆ. ಹಾಗಾಗಿ ಇದೊಂದು ಅನಿವಾರ್ಯ. ಸೊ ಟಿ ಇ ಟಿಗೆ ತಯಾರಾಗ ಆಗುವವರು ಕೂಡ ನೀವು ತತ್ಕ್ಷಣದಲ್ಲಿ ಓದನ್ನು ಇನ್ನಷ್ಟು ಚುರುಕುಗೊಳಿಸಿ hundred percent T E T ಕೂಡ ಕಾಲಾಗುತ್ತೆ. ಮತ್ತು ಈ ಶಿಕ್ಷಕರ ನೇಮಕಾತಿಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಡೌಟ್ ಇಲ್ಲದೆ ತತ್ಕ್ಷಣದಲ್ಲಿ ನೇಮಕಾತಿ ಆಗುವಂಥ ಎಲ್ಲ ಲಕ್ಷಣಗಳಿದ್ದಾವೆ. ಮತ್ತು ಯಾಕಂದರೆ ಒಳ ಮೀಸಲಾತಿಗಾಗಿ ಕಾಯ್ತಾ ಇದ್ದು ಈ ಪ್ರಕ್ರಿಯೆ ಮುಗ್ದಿರೋದ್ರಿಂದ ಇನ್ನು ಒಂದೆರಡು ತಿಂಗಳಲ್ಲಿ ಈ ಎಲ್ಲ ಹುದ್ದೆಗಳಿಗೆ ಹೆಚ್ಚು ಕಡಿಮೆ ಹದಿನಾರರಿಂದ ಹದಿನೇಳು ಸಾವಿರ ಹುದ್ದೆಗಳಿಗೆ, ಶಿಕ್ಷಕರ ಹುದ್ದೆಗಳಿಗೆ ನೇಮಕಾತಿಯಾಗುವಂತಹ ಎಲ್ಲ ಲಕ್ಷಣಗಳಿದ್ದು ನಿಮ್ಮ ಓದನ್ನು ಚುರುಕುಗೊಳಿಸಿ ಅಂತ ಹೇಳ್ತಾ, ಹಾಗೆಯೇ ಸ್ನೇಹಿತರೆ, ನಮ್ಮ ಚಾನಲಲ್ಲಿ ಟಾಪಿಕ್ ವೈಸ್ ರಿಲೇಟೆಡ್ ಆಗಿರುವಂತಹ Current affairs ಇರ್ಬೋದು, ಭೂಗೋಳ ಇರ್ಬೋದು, geography, political science, current affairs ಮತ್ತು ಎಕನಾಮಿಕ್ಸ್, ಈ ಒಂದು ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂಥ ಟಾಪಿಕ್ ವೈಸ್ ಕ್ವಶನ್ ಆನ್ಸರ್ನ ರಿವೈಸ್ ಮಾಡಿದ್ದೀವಿ. ಹಿಂದಿನ ಪರೀಕ್ಷೆಗಳಲ್ಲಿ ಪದೇ ಪದೇ ಕೇಳಲಾಗುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಆ್ಯಂಡ್ ಟಾಪಿಕ್ಕನ್ನು ಕವರ್ ಮಾಡಿದ್ದೀವಿ. ಸೊ ನಮ್ಮ ಹಿಂದಿನ ವಿಡಿಯೋಗಳನ್ನು ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.